ಕಳೆದ ಹತ್ತು ವರ್ಷಗಳಿಂದ ದುರಸ್ತಿ ಕಾಣದ ಮಂಜೇಶ್ವರ ಗ್ರಾಮ ಪಂಚಾಯತು ವ್ಯಾಪ್ತಿಯಲ್ಲಿರುವ ನೂತನವಾಗಿ ನಿರ್ಮಿಸಲಾದ ತೂಮಿನಾಡು ಮಹಾಕಾಳಿ ರಸ್ತೆಗೆ ಮೋಕ್ಷ ಲಭಿಸಿದೆ. ಪಂಚಾಯತು ನಿಧಿಯಿಂದ ಮಂಜೂರಾದ ಏಳು ಲಕ್ಷ ರೂಪಾಯಿ ಫಂಡ್ನಲ್ಲಿ ನೂತನವಾಗಿ ನಿರ್ಮಿಸಲಾದ ನೂರ ನಲವತ್ತ ಎರಡು ಮೀಟರ್ ಕಾಂಕ್ರೀಟ್ ರಸ್ತೆ ಲೋಕಾರ್ಪಣೆಗೊಂಡಿತು. ಸಮಾಜ ಸೇವಕ ಇಲಿಯಾಸ್ ತೂಮಿನಾಡ್ ನೂತನ ರಸ್ತೆ ಲೋಕಾರ್ಪಣೆಗೊಳಿಸಿದರು. ಸಮಾಜ ಸೇವಕ ಇಲಿಯಾಸ್ ತೂಮಿನಾಡುರವರ ಹರಸಾಹಸದಿಂದ ಕಳೆದ ಹದಿನೈದು ವರ್ಷ ದುರಸ್ತಿ ಕಾಣದ ರಸ್ತೆಗೆ ಮೋಕ್ಷ ಲಭಿಸಿರುವ ಹಿನ್ನೆಲೆಯಲ್ಲಿ ಆತನಿಂದಲೇ ನಾವು ಈ ರಸ್ತೆ ಲೋಕಾರ್ಪಣೆಗೊಳಿಸುವುದಾಗಿ ಸ್ಥಳೀಯರು, ಗ್ರಾಮಸ್ಥರು ಮಾಹಿತಿ ನೀಡಿದ್ದಾರೆ. ಈ ಹೊಸ ರಸ್ತೆ ಸ್ಥಳೀಯರಿಗೆ ಸುಗಮ ಪ್ರಯಾಣಕ್ಕೆ ಮಾರ್ಗಸೂಚಿಯಾಗಿರುವುದರ ಜೊತೆಗೆ ಪರಿಸರ ಸ್ನೇಹಿ ಅಭಿವೃದ್ಧಿ ಸಹಾಯ ಮಾಡಲಿರುವುದಾಗಿ ಸಮಾರಂಭದಲ್ಲಿ ಸೇರಿದವರು ಅಭಿಪ್ರಾಯಪಟ್ಟರು. ಈ ಸಂದರ್ಭ ಗುರುದೇವ್, ಅಬ್ಬಾಸ್, ಜಿತೇಶ್, ಇಸ್ಮಾಯಿಲ್, ಕೃಷ್ಣ, ಶಿವಕೃಪಾ, ನಾರಾಯಣ ಬಿ, ಹನೀಫ್ ತೂಮಿನಾಡ್, ದೇವದಾಸ್ ಶೆಟ್ಟಿ ತೂಮಿನಾಡ್, ರಾಜೇಶ್ ತೂಮಿನಾಡ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಎರಡನೇ ವಾರ್ಡಿನ ಒಳರಸ್ತೆಯಲ್ಲಿ ಅತಿ ಪ್ರಮುಖವಾದಂಥ ರಸ್ತೆ, ದೇವಿಪುರ, ನಾಟಕಲ್ ಇನ್ನಿತರ ಕಡೆಗಳಲ್ಲಿಗೂ ಸಂಪರ್ಕ ಮಾಡುವಂಥ ರಸ್ತೆ. ಅದೆಷ್ಟು ವರ್ಷಗಳಿಂದ ಇದು ಶೋಚನೀಯ ವ್ಯವಸ್ಥೆಯಲ್ಲಿತ್ತು. ಗ್ರಾಮ ಪಂಚಾಯತ್ ಸದಸ್ಯರಿಗೂ ಪಂಚಾಯತ್ ಮಟ್ಟದಲ್ಲೂ ಕೂಡ ಗಮನ ಹರಿಸಿ ಅದು ವರ್ಷಗಳಿಂದ ನಾವು ಇದರೊಂದು ಕಾಮಗಾರಿಗೆ ಕಾಮಗಾರಿಗೆ ನಿರ್ಲಿ ನಿರೀಕ್ಷ ನಿರೀಕ್ಷೆಯಲ್ಲಿದ್ದೆವು. ಬಹುಶಃ ಇವತ್ತು ನಮ್ಮ ಪಂಚಾಯತ್ ಸದಸ್ಯೆ ಮುಸ್ರಾತ್, ಅದರ ಅಲ್ಲದೆ ನಮ್ಮ ಇಲಿಯಾಸ್ ಇವರು ಅತಿ ಪ್ರಮುಖವಾದಂಥ ನೇತೃತ್ವವನ್ನು ವಹಿಸಿಕೊಂಡು ಈ ಕಾಮಗಾರಿಕೆಯನ್ನು ಪೂರ್ಣಗೊಳಿಸಿ ಹದಿನೈದು ದಿವಸಗಳು ಕಳೆದು ಇವತ್ತು ಉದ್ಘಾಟನಾ ಸಮಾರಂಭದಲ್ಲಿ ನಾವಿದ್ದೇವೆ. ಅದೇ ರೀತಿ ಇದು ಕಾಮಗಾರಿಕೆ ಇನ್ನೂ ಕೂಡ ಅದು ನಾವು ಕುಕ್ಕಾಜೆ ಪಳ್ಳಿಯಿಂದ ಒಳ ರಸ್ತೆಗೆ ಜೋಡಣೆ ಆಗಬೇಕು. ಅದನ್ನು ಕೂಡ ಅತಿ ಶೀಘ್ರದಲ್ಲಿ ಇಲಿಯಾಸ್ದಿನವರ ಒಂದು ನೇತೃತ್ವದಲ್ಲಿ ಪಂಚಾಯತ್ ಸದಸ್ಯರ ಸಹಕಾರದಲ್ಲಿ ಅತಿ ಶೀಘ್ರದಲ್ಲಿ ಪೂರ್ಣಗೊಳಿಸ್ತಾರೆ ಅನ್ನುವಂಥ ನಿರೀಕ್ಷೆ ಕೂಡ ನಮ್ಮಲ್ಲಿ ಇದೆ. ಅದೇ ರೀತಿ ಇಲ್ಲಿ ತುಂಬ ಒಳ ರಸ್ತೆಗಳ ಕಾಮಗಾರಿಕೆ ನಡೆಯಲಿದೆ. ಅದನ್ನೆಲ್ಲ ಆ ಮುಂದಿನ ಚುನಾವಣೆಯ ಒಳಗೆ ಅದನ್ನೆಲ್ಲ ಪೂರೈಸಿಕೊಂಡು ಒಂದು ಎರಡನೇ ವಾರ್ಡು ಮಂಜೇಶ್ವರ ಪಂಚಾಯತಿನ ಅಭಿವೃದ್ಧಿಯ ಪಥದತ್ತ ಸಾಗಬೇಕು ಅನ್ನುವಂಥ ಆ ಭಾವನೆಯನ್ನೇ, ಆ ಅಭಿಲಾಷಣೆಯನ್ನು ನಾವು ಪಂಚಾಯತ್ ಮಟ್ಟಕ್ಕೆ ಗಮನವನ್ನು ಹರಿಸುತ್ತಾ, ಅದೇ ರೀತಿ ಇವತ್ತ ನೇತೃತ್ವವನ್ನು ವಹಿಸಿದಂತಹ ನಮ್ಮ ಪಂಚಾಯತ್ ಸದಸ್ಯ ಮುಸ್ರತ್ ಜಹಾನ್ ಹಾಗೂ ನಮ್ಮ ಇಲಿಯಾಸ್ ಹಾಗೂ ಇದರ ಕಾಂಟ್ರಾಕ್ಟ್ದಾರಂಥ ಲೋಹಿತ್ ವರ್ಕಾಡಿ ಹಾಗೂ ಪಂಚಾಯತ್ ಮಟ್ಟದಲ್ಲೂ ಕೂಡ ಈ ಕೊಡುಗೆಯನ್ನು ಕೊಟ್ಟು ನಮಗೆ ಈ ರಸ್ತೆಯನ್ನು ನಿರ್ಮಾಣ ಮಾಡಿಕೊಟ್ಟಂಥ ಎಲ್ಲರೂ. ಅದೇ ರೀತಿ ಹದಿನೈದು ದಿವಸಗಳ ಕಾಲ ಒಂದು ರಸ್ತೆ ಪೂರ್ಣಗೊಳ್ಳಬೇಕಿದ್ರೆ ಇಲ್ಲಿ ಗ್ರಾಮಸ್ಥರ ಬಹಳ ಸಹಕಾರ ಅತ್ಯ ಅಗತ್ಯ ಇತ್ತು. ಅದನ್ನೆಲ್ಲ ತಾಳ್ಮೆಯಿಂದ ಆ ವಹಿಸಿಕೊಂಡು ಎಲ್ಲರೂ ತಮ್ಮಲ್ಲಿರುವಂಥ ಮನೆಯಲ್ಲಿ ಸಿಗುವಂತಹ ನೀರನ್ನು ಕೂಡ ರಸ್ತೆಗೆ ಅನ್ನು ನೀಡಿ ಕಾಮಗಾರಿಕೆಯನ್ನು ಪೂರ್ಣಗೊಳಿಸಿ ಇದೀಗ ಉದ್ಘಾಟನಾ ಸಮಾರಂಭ.
അകത്തുള്ള ഈ മഹാകാളി റോഡിന് വേണ്ടി ഇവിടുന്ന് നാട്ടുകാർ ഒരുപാട് സഹകരിച്ചിന്. വെള്ളത്തിലും എല്ലാവരും ഒരുമിച്ച് ಒಗ್ಗಟ್ಟಾಗಿ ഇങ്ങനെ പണിയെല്ലാം ചെയ്ത് കൊടുത്തത്. ഇന്നങ്ങനെ എല്ലാം റോഡും ക്ലീനാക്കുന്നതും ഓപ്പണിങ് വെച്ചതും പിന്നെ മെമ്പറിൻ്റെ നല്ല സഹകരണത്തിന് കൂടെ ഈ റോഡും ലൈറ്റും എല്ലാം നല്ല രീതിയിൽ രണ്ടാം വാർഡിൽ നടന്നിട്ടുണ്ട് ഇന്ന്.